ಇಡೀ ವಿಶ್ವದಲ್ಲೇ ಶಾಂತಿ ಪ್ರಿಯತೆಗೆ ಹೆಸರಾಗಿರುವಂತಹ ರಾಷ್ಟ್ರ ನಮ್ಮ ಭಾರತ ರಾಷ್ಟ್ರ. ನಾವು ಇಲ್ಲಿ ತಿಂತಾ ಇರೋದು ನಮ್ಗೆ ಈ ದೇಶ ಮುಖ್ಯ. ನಾವು ಭಾರತೀಯರು, ನಮ್ಮ ಧರ್ಮ ಮಾನವ ಧರ್ಮ. ಈ ದೇಶದಲ್ಲಿ ಹುಟ್ಟಿ ಇಲ್ಲಿನ ಅನ್ನ ತಿಂದು ಇಲ್ಲಿನ ಗಾಳಿ ತಗೊಂಡು ಇಲ್ಲಿನ ನೀರು ಕುಡಿದು ಈ ದೇಶದ ಬೇರೆ ದೇಶದ ವಿರುದ್ಧ ಜಿಂದಾಬಾದ್ ಅನ್ನೋರ್ಗೆ ಇದು ಮಾಡ್ರಿ. Pakistan ಯಾವುದ್ರಿ ನಮ್ಮ ಶತ್ರು ರಾಷ್ಟ್ರ ರೀ, ನಮಗೂ ಅದಕ್ಕೇನು ಸಂಬಂಧ? ಕೌಶಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತಿತೆ ಉತ್ಕೃಷ್ಟ ಗರದಾಂದೂಲ ಕರ್ತವ್ಯಂ ದೈವ ಮಾಂತಿತಂ ಅಂತ ಅದನ್ನ ಇವ್ನು ಕನ್ನಡದಲ್ಲಿ ಹಾಕಲಿ. ಈಗ ನಾವು ಈ ರೋಡಲ್ಲಿ ರೋಡ್ ಬ್ಲಾಕ್ ಮಾಡಿ ನಾವು ಸಂದೋಲ್ ಮಾಡ್ತೀವಿ, ಇದೇ ಇದರಲ್ಲಿ ನಾವು ಕರ್ಗ ಅದು ಇದು ಮಾಡ್ತೀವಿ. ಇಲ್ಲಿ ನಮ್ಮ ಇದ್ರಲ್ಲಿ ಯಾವುದೂ ಇಲ್ಲ.
Islam Hindustan. I love, I love, I love, I love. Narayan Takbir, Narayan Risalat, Hindustan.
ನನ್ನ ಎಲ್ಲ ಯುವ ಮಿತ್ರರು ಸೇರಿ ಇವತ್ತು ಒಂದು ಶಾಂತಿಯುತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನೆಗೆ ಮುಖ್ಯ ಕಾರಣ ಏನಂದರೆ, ಉತ್ತರ ಪ್ರದೇಶ್ ಕಾನ್ಪುರ್ ಜಿಲ್ಲೆಯ ಸೈಯದ್ ನಗರದಲ್ಲಿ ನಡೆದಂತಹ ಮೊನ್ನೆ ಒಂದು ಘಟನೆ. ಅಲ್ಲಿನ ಘಟನೆ ಏನಂದರೆ, ಇಡೀ ವಿಶ್ವದಲ್ಲೇ ಸೆಪ್ಟೆಂಬರ್ ಐದರಂದು ನಮ್ಮ ಪ್ರವಾದಿರವರ ಜನ್ಮದಿನವನ್ನು ಆಚರಣೆ ಮಾಡಿದ್ದಾರೆ. ನಾವು ಕೂಡ ಆಚರಣೆ ಮಾಡಿದ್ದೀವಿ. ಇಡೀ ವಿಶ್ವದಲ್ಲೇ ನಾವು ವಿಶೇಷವಾಗಿ ನಮ್ಮ ಭಾರತ ದೇಶದಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಈ ಒಂದು ಸೈಯದ್ ನಗರದಲ್ಲಿ ಒಂದು ವೃತ್ತದಲ್ಲಿ I love Mohammed ಅಂತ ಬೋರ್ಡ್ ಹಾಕಿದ್ದಕ್ಕೆ ಮೋಹಿತ್ ಬಾಜ್ಪೇಯಿ ಅನ್ನೋರು ಒಂದು ದೂರಿನ ಕುರಿತು ಅವ್ರು ದೂರು ತಗೊಂಡು ಒಂದು ಇಪ್ಪತ್ತು ಜನಗಳ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ ಉತ್ತರ ಪ್ರದೇಶ್ ಪೊಲೀಸರು. ನಾನು ಈ ಸಂದರ್ಭದಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಸನ್ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಒಂದು ಮನವಿ ಮಾಡ್ಕೊತೇನೆ. ಉತ್ತರ ಪ್ರದೇಶ ನಮ್ಮ ದೇಶದ ರಾಜ್ಯ, ಕರ್ನಾಟಕ ನಮ್ಮ ದೇಶದ ರಾಜ್ಯ, ನಾವೆಲ್ಲರೂ ಅಣ್ಣ ತಮ್ಮಂದರು. ಇಡೀ ವಿಶ್ವದಲ್ಲೇ ಶಾಂತಿ ಪ್ರಿಯತೆಗೆ ಹೆಸರಾಗಿರುವಂತಹ ರಾಷ್ಟ್ರ ನಮ್ಮ ಭಾರತ ರಾಷ್ಟ್ರ. ಇಂಥ ಒಂದು ದೇಶದಲ್ಲಿ ಅಲ್ಲಾಹುನ ಹೆಸರಲ್ಲಿ, ಮೊಹಮ್ಮದ್ ಹೆಸರಲ್ಲಿ, ರಾಮನ ಹೆಸರಲ್ಲಿ, ಕೃಷ್ಣನ ಹೆಸರಲ್ಲಿ, ಯೇಸು ಪ್ರಭುವಿನ ಹೆಸರಲ್ಲಿ ಪದೇ ಪದೇ ಈ ಕೆಲವು ಕಿಡಿಗೇಡಿಗಳು ದೇಶದಲ್ಲಿ ಅಶಾಂತಿ ಉಂಟು ಮಾಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಇವ್ರ ವಿರುದ್ಧ ಕಠಿಣ ಶಿಕ್ಷೆ ಆಗಬೇಕು, ಇವ್ರ ವಿರುದ್ಧ ಕಠಿಣವಾದ ಒಂದು ಕ್ರಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ತಗೋಬೇಕು. ಅದನ್ನು ಬಿಟ್ಟು ಪದೇ ಪದೇ ಒಂದೇ ಜಾತಿಗೆ ಒಂದೇ ಧರ್ಮಕ್ಕೆ ಟಾರ್ಗೆಟ್ ಮಾಡಿ, ಮೊನ್ನೆ ಬೆಂಗಳೂರಲ್ಲಿ ಲಾ ಇಲಾಹ ಇಲ್ಲಲ್ಲ ಮೊಹಮ್ಮದ್ ರಸೂಲಲ್ಲಾ ಅಂತೇಳ್ಬಿಟ್ಟು ಕಲ್ಮ ಅರಬ್ಬಿಯಲ್ಲಿ ಹಾಕಿದ್ದಾರೆ ಅಂತೇಳ್ಬಿಟ್ಟು ಅದನ್ನು ತೆಗೀರಿ ಕನ್ನಡದಲ್ಲಿ ಹಾಕಿ ಅಂತೇಳ್ಬಿಟ್ಟು ಹೋಗ್ಬಿಟ್ಟು ಕಿರಿಕ್ ಮಾಡಿದ್ದಾರೆ. ಲಾ ಇಲಾಹ ಇಲ್ಲಲ್ಲ ಅನ್ನೋದು ಅರಬ್ಬಿ ಪದ, ಖುರಾನಲ್ಲಿರುವಂತಹ ಪದ. ಈಗ ಭಗವದ್ಗೀತೆಯಲ್ಲಿ ಯಾವ ಭಾಷೆ ಇದೆ? ಭಗವದ್ಗೀತೆಯಲ್ಲಿ ಯಾವ ಭಾಷೆ ಇದೆ? ಭಗವದ್ಗೀತೆ ಸಂಸ್ಕೃತ ಭಾಷೆನ ನಾವು ಕನ್ನಡದಲ್ಲಿ ಅನುವಾದ ಮಾಡಿ ಸಂಸ್ಕೃತದಲ್ಲಿರೋ ಈಗ ರಾಮನ ನಮ್ಮ ರಾಮನ ಗುರುಗಳಾದಂತಹ ವಿಶ್ವಾಮಿತ್ರರವರು, ಮಹರ್ಷಿ ವಿಶ್ವಾಮಿತ್ರರವರು, ರಾಮರು ಬೆಳಿಗ್ಗೆ ಮಲಗಿದ್ದಾಗ ಸೂರ್ಯಾಸ್ತ ಆಗಿರುತ್ತೆ, ಎದ್ದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಶ್ಲೋಕ ಹೇಳ್ತಾರೆ. ಕೌಶಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತಿತೆ ಉತ್ಕೃಷ್ಟ ಗರದಾಂದೂಲ ಕರ್ತವ್ಯಂ ದೈವ ಮಾಂತಿತಂ ಅಂತ. ಅದನ್ನ ಇವನು ಕನ್ನಡದಲ್ಲಿ ಹಾಕ್ಲಿ, ನಾವು ಅರಬ್ಬಿ ನಮ್ಮ ಕಲಮಾನ ಕನ್ನಡದಲ್ಲಿ ಹಾಕ್ತೀವಿ. ಯಾವುದೇ ಒಂದು ಭಾಷೆಯಲ್ಲಿ ನಮ್ಮ ಧರ್ಮ ಗ್ರಂಥಗಳು ಬಂದಿರ್ತವೆ, ಅದೇ ಭಾಷೆಯಲ್ಲಿ ಅದು ಓದ್ರೇನೆ ನಾವು ಎಷ್ಟೇ ಅರಬ್ಬಿ ಉರ್ದು ಏನೇ ಮಾತಾಡಿದ್ರು ಕೂಡ, ಎಷ್ಟೇ ಅರಬ್ಬಿ ಉರ್ದುದಲ್ಲಿ ನಾವು ಖುರಾನ್ಗೆ ಇದು ಮಾಡಿದ್ರು ಕೂಡ, ಖುರಾನ್ ಓದಬೇಕಾದ್ರೆ ಅರಬ್ಬಿಯಲ್ಲೇ ಓದಬೇಕು. ಅರಬ್ಬಿಯಲ್ಲೇ ನಮ್ಗೆ ಅರ್ಥ ಆಗಲಿ ಆಗದಿರೋ ಹೋಗಲಿ. ಈಗ ಸಂಸ್ಕೃತ ಓದಬೇಕಂದ್ರೆ ಸಂಸ್ಕೃತದಲ್ಲೇ ಓದಬೇಕು, ನಮಗೆ ಸಂಸ್ಕೃತ ಅರ್ಥ ಆಗಲ್ಲ. ಆದ್ದರಿಂದ ಕನ್ನಡ ಭಾಷೆಯಲ್ಲಿ ನಾವು ಅದನ್ನು ಅನುವಾದ ಓದಬಹುದು, ಟ್ರಾನ್ಸ್ಲೇಷನ್ ಓದಬಹುದು. ಅದನ್ನು ಬಿಟ್ಟು ಈ I love Mohammed ಅಂತ ಹಾಕಿದ್ದಕ್ಕೆ ಒಂದು ಚಕಾರ ಎತ್ತೋದು. ಉರ್ದು ಭಾಷೆಯಲ್ಲಿ ಯಾವುದೋ ಒಂದು ಹೋಟ್ಲಲ್ಲೂ ನೋಡಿದೆ ನಾನು, ಅಲ್ಲಿ ಯಾರೋ ಕಲ್ಮ ಹಾಕಿದ್ದಾರೆ ಅಂತ ತೆಗೀರಿ ನೋಡ್ರಿ. ಈಗ ಯಾವುದೋ ಒಂದು ಹೆಸರಿರುತ್ತೆ, ನಾನು ಒಂದು ಹೆಸರಿಕ್ಕಿರ್ತೀನಿ ಉದಯ್ ಕನ್ಸ್ಟ್ರಕ್ಷನ್ಸ್ ಅಂತ ಹೇಳ್ಬಿಟ್ಟು, ಅದನ್ನು ಬೇಕಾದ್ರೆ ಕನ್ನಡದಲ್ಲಿ ಆಗ್ಬೋದು, ಅದನ್ನು ಬೇಕಾದ್ರೆ ಉರ್ದುದಲ್ಲಿ ಆಗ್ಬೋದು, ತಮಿಳಲ್ಲಿ ಆಗ್ಬೋದು, ಮಲಯಾಳಿಯಲ್ಲಿ ಆಗ್ಬೋದು, ಯಾವ್ದ್ರ ಭಾಷೆ ಬೇಕಾದರೂ ಆಗ್ಬೋದು. ಮೊಹಮ್ಮದ್ ಕಲ್ಮಾನ ಕನ್ನಡದಲ್ಲಿ ಹಾಕಿ ಅಂದರೆ ಯಾವ ರೀತಿ ಹಾಕ್ತಾರೆ? I love Mohammed, ನನ್ನ ನನ್ನ ನನಗೆ ನನ್ನ ಇಸ್ಲಾಂ ಧರ್ಮ, ನಮಗೆ ನಮ್ಮ ಪೈಗಂಬರ್ ಮುಖ್ಯ, ನಾನು I love Mohammed ಅಂತೀನಿ. I love Mohammed, I love Mohammed, I love Allah, Bharat Zindabad, Bharat Zindabad. ರಾಷ್ಟ್ರೀಯತೆ ಬಂದಾಗ ನಮ್ಮ ದೇಶ ಭಾರತ ದೇಶ, ನಮ್ಮ ರಾಷ್ಟ್ರೀಯತೆ ಭಾರತ, ನಮ್ಮ ನಾಡು ಕನ್ನಡ, ಕನ್ನಡಾಂಬೆ, ಕನ್ನಡಾಂಬೆಯ ಬಗ್ಗೆ ಅಪಾರವಾದ ಗೌರವ ಇದೆ, ಅಪಾರವಾದ ಪ್ರೀತಿ ಇದೆ, ಕನ್ನಡದ ಬಗ್ಗೆ ಅಪಾರವಾದ ಪ್ರೀತಿ ಇದೆ. ಆದರೆ ನಮ್ಮ ಧರ್ಮದ ಬಗ್ಗೆ ಬಂದಾಗ, ನಮ್ಮ ಪ್ರವಾದಿಯವರ ಬಗ್ಗೆ ನಾವು I love ಅಂತ ಹಾಕ್ಕೊಂಡ್ರೆ ಇವನು ಕೇಳಕ್ಕೆ ಯಾರು? ಇವನ ವಿರುದ್ಧ ದೂರು ತಗೊಂಡು ದೂರು ಕೊಟ್ಟವ್ರ ವಿರುದ್ಧ ಇಪ್ಪತ್ತು ಜನದ ವಿರುದ್ಧ ಎಫ್ ಐ ಆರ್ ಹಾಕೋದು ತಪ್ಪಲ್ವಾ? ಆದ್ರಿಂದ ನಾವು
ಸರ್, ಈಗ I ಲವ್ ಮೊಹಮ್ಮದ್ ಅಂತ ಹಾಕಿದ್ದಕ್ಕೆ ಎಫ್ I R ಆಗಿದೆ, ಅವ್ರ ಬಗ್ಗೆ ಕಾನೂನು ರೀತಿ ಕ್ರಮ ಕೈಗೊಂಡಿದ್ದಾರೆ ಅಂತ ನೀವು ಹೇಳ್ತಿದ್ರಿ. ಈಗ ಮಂಡ್ಯದ ಮದ್ದೂರಿನಲ್ಲಾದ ಘಟನೆ ಕುರಿತು ಏನ್ ಹೇಳ್ತೀರಿ? ಗಣಪತಿ ವಿಗ್ರಹದ ಮೇಲೆ ಕಲ್ಲೆಸಿತಾರೆ, ಮಸೀದಿ ಮೇಲೆ ಇಂದ ಕುಳಿತು ಅಂತ ಹೇಳ್ತಾರೆ, ಏನ್ ಹೇಳ್ತೀರಿ ಅದ್ರ?
ನೋಡಿ, ನಾನೊಂದು ಮಾತು ಹೇಳ್ತೀನಿ ಕೇಳಿ ನೋಡ್ರಿ. ಗಣೇಶ ಆಗಲಿ, ಮೆರವಣಿಗೆ ಆಗಲಿ, ಮೀಲಾದ್ ಮೆರವಣಿಗೆ ಆಗಲಿ, ಇಲ್ಲ ಯಾವುದಾದ್ರೂ ಕ್ರೈಸ್ತರ ಒಂದು ಮೆರವಣಿಗೆ ಹೋಗಲಿ, ಯಾವುದೇ ಒಂದು ಧರ್ಮದ ಒಂದು ಮೆರವಣಿಗೆ ಹೋಗುವಾಗ ಯಾರೇ ಆಗಿರಲಿ ರೀ, ಅದೇ ಮುಸಲ್ಮಾನರಂತ ನಾನು ಪರವಹಿಸಿ ಮಾತಾಡಲ್ಲ. ನಮ್ಮ ಈ ದೇಶದ ಮುಸಲ್ಮಾನರು ಇಲ್ಲಿ ಹುಟ್ಟಿರೋರು, ಇಲ್ಲಿಲ್ಲ ಮೂಲಿನ ಮೂಲ ನಿವಾಸಿಗಳು. ಆ ರೀತಿ ಅವ್ರಿಗೆ ಬೇರೆ ದೇಶದ ಬಗ್ಗೆ, ಬೇರೆ ಇದ್ರ ಬಗ್ಗೆ, ಧರ್ಮದ ಬಗ್ಗೆ ಪ್ರೀತಿ ಇದ್ದಿದ್ರೆ ಈ ದೇಶದ ಬಗ್ಗೆ ಅವ್ರು ಗೌರವ ಇಡ್ತಾ ಇರಲಿಲ್ಲ. ಅವ್ರಿಗೆ ನಮ್ಮೆಲ್ಲರಿಗೂ ಈ ದೇಶದ ಮೇಲೆ ಗೌರವ ಇದೆ, ಇಲ್ಲಿನ ಭಾಷೆ ಮೇಲೆ ಗೌರವ ಇದೆ. ಗಣೇಶ ಗಣೇಶ ಇದ್ರ ಮೇಲೆ ಕಲ್ಲು ಹೊಡೆದಿರೋನು ಯಾರೇ ಆಗಿರಬಹುದು, ನಾನು ರಾಜ್ಯ ಸರ್ಮ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಂತೇನೆ, ದಯವಿಟ್ಟು ಅವ್ರು ಯಾರೇ ಆಗಿರ್ಬೋದು, ಯಾವುದೇ ಜಾತಿ ಯಾವುದೇ ಧರ್ಮದವ್ರು ಆಗಿರ್ಬೋದು, ಅವ್ರಿಗೆ ಹಿಡಿದು ತಕ್ಕ ಶಿಕ್ಷೆ ಕೊಡಿ, ತಕ್ಕ ಶಿಕ್ಷೆ ಕೊಡ್ರಿ. ಈಗ ನಾವು ಈ ರೋಡಲ್ಲಿ ರೋಡ್ ಬ್ಲಾಕ್ ಮಾಡಿ ನಾವು ಸಂದೋಲ್ ಮಾಡ್ತೀವಿ, ಇದೇ ಇದರಲ್ಲಿ ನಾವು ಕರ್ಗಾವುದು ಇದು ಮಾಡ್ತೀವಿ. ಇಲ್ಲಿ ನಮ್ಮ ಇದ್ರಲ್ಲಿ ಯಾವುದೂ ಇಲ್ಲ, ಒಂದೇ ರೋಡಲ್ಲಿ ಎರಡೂ ಮಾಡ್ತೀವಿ. ಅದನ್ನು ಬಿಟ್ಟು ರೋಡಲ್ಲಿ ನಮಾಜ್ ಮಾಡಬೇಡಿ, ಗಡ್ಡ ಬಿಟ್ಟರೆ ಜಿಹಾದಿ, ಟೋಪಿ ಇಟ್ಕೊಂಡ್ರೆ ಜಿಹಾದಿ, ಕಲ್ಮ ಉರ್ದುದಲ್ಲಿ ಹಾಕು, ಕನ್ನಡ ಕಲ್ಮ ಕನ್ನಡದಲ್ಲಿ ಹಾಕು. ಕನ್ನಡ ಭಾಷೆಗೆ ಅವಮಾನ ಮಾಡ್ತಾ ಇರೋದು ಇವ್ರಿ. ಕನ್ನಡನ ಬೆಳೆಸ್ಬೇಕಾದ್ರೆ ಕನ್ನಡ ಪ್ರೀತಿ ನಮ್ಮ ಹೃದಯದಲ್ಲಿರಬೇಕು, ಮಾತಲ್ಲೆಲ್ಲ ತೋರಿಸ್ಬೇಕಾಗಿರೋದು. ಯಾರೇ ಆಗಿರಲಿ ರೀ, ನಮ್ಮ ಈಗ Pakistan ಜಿಂದಾಬಾದ್ ಅಂತ ಮೊನ್ನೆ ಕೂಗಿದ್ದಾರೆ ಅಂತ ಹೇಳಿದ್ರು, ಅದು ನಾನು ನಾನು ಕೂಡ ವಿಡಿಯೋ ನೋಡಿದೆ. ವಜೀರ್ ದಾ ಜಿಂದಾಬಾದ್ ಅಂತ ಕೂಗಿರೋದು ಆಯಿತು, ಯಾಸಿನ್ ದಾ ಜಿಂದಾಬಾದ್ ಅಂತ ಕೂಗಿದ್ದಾರೆ ಆಯಿತು. Pakistan ಜಿಂದಾಬಾದ್ ಅಂತ ಹೇಳ್ಬಿಟ್ಟು ಕೂಗಿರೋದ್ರಲ್ಲಿ ಎಲ್ಲೆಲ್ಲಿ ಇದಾಗಿದೆ ಅನ್ನೋದು ಗೊತ್ತಿದೆಯಲ್ಲ, ಅವ್ರ ಬಗ್ಗೆ ಅವ್ರಿಗೆ ತಕ್ಕ ಶಿಕ್ಷೆ ಕೊಡ್ರಿ. ಈ ದೇಶದಲ್ಲಿ ಹುಟ್ಟಿ ಇಲ್ಲಿನ ಅನ್ನ ತಿಂದು ಇಲ್ಲಿನ ಗಾಳಿ ತಗೊಂಡು ಇಲ್ಲಿನ ನೀರು ಕುಡಿದು ಈ ದೇಶದ ಬೇರೆ ದೇಶದ ವಿರುದ್ಧ ಜಿಂದಾಬಾದ್ ಅನ್ನೋರ್ಗೆ ಇದು ಮಾಡ್ರಿ. Pakistan ಯಾವ್ದ್ರಿ? ನಮ್ಮ ಶತ್ರು ರಾಷ್ಟ್ರ ರೀ, ನಮಗೂ ಅದಕ್ಕೇನು ಸಂಬಂಧ? Pakistan ನಮ್ಗೇನ್ರಿ ಸಂಬಂಧ? ನಾವು ಇಲ್ಲಿ ತಿಂತಾ ಇರೋದು, ನಮ್ಗೆ ಈ ದೇಶ ಮುಖ್ಯ. ನಾವು ಭಾರತೀಯರು, ನಮ್ಮ ಧರ್ಮ ಮಾನವ ಧರ್ಮ, ಮಾನವರಾಗಿ ಬದುಕ್ತಾ ಇರೋರು ನಾವು. ನಮ್ಮ ಧರ್ಮದ ಬಗ್ಗೆ ಬಂದಾಗ ನಾವು ರೋಡ್ಗಿಲ್ದು ನಾವು ಪ್ರತಿಭಟನೆ ಮಾಡೋದು ನಮ್ಮ ಹಕ್ಕು, ನಮ್ಮ ಕರ್ತವ್ಯ, ನಮ್ಮೆಲ್ಲರ ಒಂದು ಕರ್ತವ್ಯ. ಅದರಿಂದ ನಾವು ಇವತ್ತು ರೋಡ್ಗಿಲ್ದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಇಷ್ಟಕ್ಕೆ ಅಂತ್ಯಗೊಳ್ಬೇಕಂದ್ರೆ ಅವ್ರ ವಿರುದ್ಧ ಕಠಿಣ ಕ್ರಮ ತಗೋಬೇಕು. ಇಲ್ಲ ಅಂದರೆ ರಾಷ್ಟ್ರಾದ್ಯಂತ ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ರಾಷ್ಟ್ರಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ ಮುಂದಿನ ದಿನಗಳಲ್ಲಿ.